ಕೇಳ್ರನ್ನ ಕೇಳಿ, ಹೈಬ್ರಿಡ್ ಕೋಳಿ ಹಡವತ್ನ್ಯಾಗ ಕೂಗಿ ಮುದ್ಕ ಮುದ್ಕಿಗೂ ಹರಿಯದ ವಯಸ್ಸಿನಾಗ ನೆನಪಂತ್ರನ್ನ. ಹಳ್ಳ ಕೊಳ್ಳ ಕೆರಿ ಬಾವಿ ಬತ್ತಿ ಹೋಗಾಕ ತೂತಿನ ಬೋರ್ಗಳೇ ಕಾರಣರನ್ನ. ಕಾಲ್ ಕೆಟ್ಟ ಹೋಯ್ತಂತ ಬಂಡಿಗಲ್ಲಿನ ಮ್ಯಾಗ ಕುಂತ ಕೋಳಿ ಕೂಗಿದಂಗ ಲೋಕಕ್ ಲೋಕವೇ ಕೂಗೋದನ್ನ. ಕಾಲ್ ಕೆಟ್ಟಿಲ್ಲ ಆದ್ರ ಮೂಲ ಹೇಳ್ತೀನಿ, ಸ್ವಲ್ಪ ಚಿತ್ತುಕೊಟ್ಟು ಕೇಳ್ರನ್ನ. ಜನರಿಗೆ ದುಡಿದು ಅಂದ್ರೆ ಬೇಡಾತು, ಸಾಲ ಮಾಡೋದು ಬೇಕಾತು, ಉದ್ರಿ ಕೊಟ್ಟವು ವಸೂಲಿ ಮಾಡೋ ಮುಂದೆ ಗುರ್ತಾತು, ಓದು ತಿಂದವನ ಮಣ್ಣ ಉದ್ರಿ ತೀರಿಸುವಾಗ ತಿಳಿದಿತ್ರನ್ನ. 19ನೇ ಶತಮಾನದಾಗ ಹಾಲು ತುಪ್ಪ ಮೊಸರು ಮಜ್ಜಿಗೆ ಒಳೆಯಾಗಿ ಹರಿದಿತ್ರನ್ನ. 21ನೇ ಶತಮಾನದಾಗ ಸರಾಯಿ ಸಿಂಧಿ ಅವೆಡ್ಸು ಓಟಿ BP beer brandy ಸಮುದ್ರ ಐತ್ರನ್ನ. ರೀತಿ ನೀತಿ ಅಡಿಗೆ ತಂದಿ ಮಕ್ಕಳು ಒಂದಾಗಿ ಬಾರಿನೊಳಗ ಕೂಡಿ ಕುಂತು ತೂರ್ಯಾಡಿ ಬೀರು ಕುಡಿಯುವ ಕಾಲ ಬಂತ್ರನ್ನ. ಎತ್ತಿನ ಗೂಡು ಕೋನ ಊಡ್ಬೇಡಂತ ಹಿಂದಕ್ಕೆ ಶರಣ್ ಹೇಳ್ಯಾರು. ಕೋನನ ಜಾತಿಗೆ ಇಲಿ ಅಂತ ಹುಟ್ಟಿ ಗಿನಿ ಅಂತ ಎತ್ತಿ ಗತ್ತ ಹಚ್ಚವ್ರನ್ನ. ಆದಿಗೆ ಅಂದ್ರ ಹಾಕಿ ಊರಿಗೆ ಊಟ ಹಾಕಿ ಐದು ಗಿತ್ತೆರ್ ಕೂಡಿ ಪಂಚಗಳ ಓಡಿ ಪಂಚ ಪಂಚರ್ ಕೂಡಿ ದಂಪತಿಗಳಿಗೆ ದಾರಿ ತೋರಿಸ್ತಿದ್ರನ್ನ. ಈಗ ದಂಡಿ ಭಾಷಿಂಗ್ ದಾರಿ ಕಾಯ್ದಂತ ಕಾಲ ಬಂತರನ್ನ. ಅವ್ರಿಗೆ ಅವ್ರಿಗೆ ಬೇಕಾದ್ರ ಅವರು ಇವರು ಇಲ್ದವ್ರು ಮದುವೆ ನಡೆದವ್ರನ್ನ. ಮಠ ಮಂದಿರದಾಗು ತೊಟ್ಟಿಲ್ ತೂಗಾಕತ್ತಾವು, ಚಡ್ದವ್ರು ಉಗ್ಯಾಕ ಜಾಗ ಸಿಗದಂಗ ಐತ್ರನ್ನ. ಜಗತ್ತಿನ ಒಳಗ ಚಡ್ದವ್ರ ಚೆಲ್ಲಾಟ ಹೆಚ್ಚಾಗಿ ಜನಸಂಖ್ಯೆದ ಅಂಕಿ 140 ಕೋಟಿ ದಾಟ್ತಾರನ್ನ. ಸೊಸಿ ಹತ್ತಿ ಕೈಯಾಗ ಸಿಕ್ ಬಾಳೆ ಮಾಡಿದಂತ ಕಾಲ ಬಾಳ ದೂರ ಐತ್ರಿ. ಪ್ಯಾಶನ್ ಮಾಡೋ ಸೊಸಿ ಕೈಯಾಗ ಸಿಕ್ ಹತ್ತಿನ ಪ್ಯಾ ಪ್ಯಾ ಅನ್ನೋದಾತ್ರನ್ನ. ಕಾಲಕ್ ಸರಿಯಾಗಿ ಕಟ್ಕೊಂಡಾಕಿ ಕೈ ಕೊಟ್ರೆ ಇಟ್ಕೊಂಡಾಕಿನ ಶಟ್ಕೊಂಡ್ ಕುಂತ್ರ ಕಟ್ಕೊಂಡು ಗಂಡಿಗೆನ ಹೊಟ್ಕೊಂಡ್ ತಿನ್ನುವಂತ ಕಾಲ ಬಂತನ್ನ. ಜಗತ್ತಿಗೆ ಸುರುಗಿ ಸುತ್ತತೈತಿ, ಎಣ್ಣಿಲ್ ದೀಪ ಉರಿಯೋ ಕಾಲ ಬರ್ತೈತಿ ಅಂತ ಹಿಂದ ನಮ್ಮ ಅಜ್ಜ ಮುತ್ತಜ್ಜರು ಸಾರಿ ಸಾರಿ ಹೇಳಿ ಹೋಗ್ಯಾರನ್ನ. ಕಾಲಜ್ಞಾನಿಯ ಮೊಮ್ಮಗ ಹಬ್ರೇಡ್ ಸರ್ವಜ್ಞ ಟೇಜಿನ ಮ್ಯಾಗ ನಿಂತ್ಕೊಂಡು ರುಂಬಾಲ್ ಸುತ್ಕೊಂಡ್ ಏನಾದ್ರೂ ಸುಳ್ಳಿದ್ರ ನನ್ನ ಮುಂಗೈ ಹಿಡಿದು ಕೇಳ್ರನ್ನ. ಮುಂದೆ ಹುಟ್ಟ ಹುಡುಗಿಯರಿಗೆ ಕುಡ್ ಕಣ್ಣು ಹೊಡಿತೇನೋ, ಕಿವುಡ್ ಕೇಕಿ ಹೊಡಿತೇನೋ, ಮೂಕ್ ಮುಂದಿಂದ ಹೇಳ್ತಾನಂತ ತಿಳಿಸಿ ಹೇಳ್ತೇನ್ರನ್ನ.
ಇಲ್ಲೇ ಒಂದ್ ನಿಮಿಷ, ಅಲ್ಲೇ ನೋಡ್ರಿ, ಹೆಣ್ಮಕ್ಳಿಗೆ ಅಶ್ಲೀಲ ಶಬ್ದ ಮಾತಾಡಕತ್ತೀರಿ ಅಂತ ಬಂದೈತಿ. ಆ ವಿಷಯದಾಗ ಮುಲಾಜಿಡಿಲ್ಲ, ಒದ್ದು ಒದ್ದು ಕಳಿಸ್ತೀವಿ ಸ್ಟೇಷನ್ಗೆ. ಬೇಕಾದಾರ ಇರ್ಲಿ ಅವರು. ಅಶ್ಲೀಲ ಶಬ್ದ ಏನಾದ್ರೂ ಮಾತಾಡಿದ್ರೆ ನಡೆಯೋದಿಲ್ಲ. ಹೆಣ್ಮಕ್ಳು ಅದಾರ ಇಲ್ಲೇ, ನೀವು ಬೇಕು.
ಗಂಡು ಮಕ್ಳು ಆದವರು 10 ಮಂದಿ ಕೂಡ ಗಂಡು ಮಕ್ಳು ಕೂಡ ಗುದ್ದಾಡ್ಬೋದಂತ. ಆದ್ರ ಒಬ್ಬ ಹೆಣ್ಮಗಳು ಅಕ್ಕಾಗ್ಲಿ ತಂಗಿ ಆಗ್ಲಿ ತಾಯಿನೇ ಆಗ್ಲಿ ತಂಗಿನಾಗ್ಲಿ ಒಬ್ಬ ಹೆಣ್ಮಗಳು ಎದುರು ಅಕ್ಕೆನಕ್ಕ ಯಾವ ಗಂಡ್ಮಗ್ಗು ಆಗಲ್ರದಲ್ರಿ, ಆಗೋದಿಲ್ಲ. ದಯವಿಟ್ಟು ಹೆಣ್ಮಕ್ಳು ಎದುರು ಅಕ್ಕೋಬ್ಯಾಡ್ರಿ. ಎಟ್ಟಿದರೆ ಒಣಕಿ ತಗೊಂಡೆಟ್ಟಬೇಕು, ಹುಟ್ಟಿದರೆ ಹಸಿ ಖಾರ ಕುಟ್ಟಬೇಕು, ಬದುಕಿದು ಬದ್ನಿಕಾಯಿ ಚಟ್ನಿ, ಬರೀ ಪುಂಡಿ ಪಲ್ಯ ತಿಂದು ನಾ ಕೆಟ್ನೆ. ಬದುಕಿದು ಬದ್ನಿಕಾಯಿ ಚಟ್ನಿ, ಬರೀ ಪುಂಡಿ ಪಲ್ಯ ತಿಂದು ನಾ ಕೆಟ್ನೆ.
ಹಗ್ಗ ಇವನ ಮಂಜಾಳಾಗ್ಲಿ. ಅದೇನ ಅಂತಾರಲ್ರಿ, ವೈರಿ ಕೈಯಾಗ ಕತ್ತಿ ಕೊಟ್ಟು ಬೆನ್ನು ಮಾಡಿ ನಿಂತಂಗಾತ್ರಿ ನನ್ನ ಬಳೆ. ಈ ಹಾಳಾದ ರಾಜಕೀಯ ಹುಚ್ಚಿನ್ಯಾಗ ಅಯ್ಯಯ್ಯೋ ಕೋಟ್ಯಾನುಗಟ್ಲೆ ನನ್ನ ಹಣ ಎಲ್ಲ ತಗೊಂಡೋಗಿ ಆ ಉಗ್ರ ಯಾವ ಪಾಟೀಲಿನ ಬಾಯಾಗ ಸುರೇನ್ರಿ. ಅದೇನ ಅಂತಾರಲ್ರಿ, ಕೈಯಂದು ಕಳ್ಕೊಂಡು ಕೆರ್ವಿಲ್ರಿ, ಕೆರ್ವಿಲ್ ಹೊಡ್ಕೊಂಡಂಗೆ ಆಗೈತ್ರಿ ನನ್ನ ಪರಿಸ್ಥಿತಿ. ಏನು ಮಾಡೋದ್ರಿ? ನಿನ್ನ ರಾಜ್ಯಾಧ್ಯಕ್ಷನ ಮಾಡ್ತೀನಿ, ಜಿಲ್ಲಾಧ್ಯಕ್ಷನ ಮಾಡ್ತೀನಿ. ಏ ಅದು ಏನ ಅಂತಾರಲ್ರಿ, ZP election ಅಂತ್ರಿ. ಆ ZP ಎಲೆಕ್ಷನ್ಗೆ ನಿನ್ನ ನಿಂದ್ರಿಸ್ತೀವಿ ಅಂತಂದು ನಾಯಿಗೆ ಬೆಲ್ಲದ ಆಸೆ ತೋರಿಸ್ದಂಗೆ ತೋರಿಸ್ತಾರ್ರಿ. ಏನ್ ಮಾಡೋದು ಬಿಡ್ರಿ. ಕುಡ್ಗೋಲು ಕುಂಬಳಕಾಯಿ ಅವ್ರ ಕೈಯಾಗ ಕೊಟ್ಟೇನಿ, ಅಡ್ಡರ ಎಚ್ಚಲಿ ಉದ್ದರ ಎಚ್ಚಲ್ರಿ. ಒಂದು ಮಾತಂತೂ ಸತ್ಯ ರೀ, ಸತ್ಯ. ನಾ ಹೇಳ್ದಂಗೆ ಅವ್ರು ಏನಾದ್ರು ಕೇಳಲಿಲ್ಲ ಅಂದ್ರ ಇಡ್ಲಿ ಹನುಮವತ್ತಿ ಮ್ಯಾಗ ಆಣಿ ಮಾಡಿ ಹೇಳ್ತಾನ್ರಿ, ಆ ಬುಗಟಿ ಶಾಂತವನ್ ಮೇಲೆ ಆಣಿ ಮಾಡಿ ಹೇಳ್ತಾನೆ. ನಾ ಹೇಳ್ದಂಗ ಅವ್ರು ಏನಾದ್ರು ನಡ್ಕೊಳ್ಳಿಲ್ಲ ಅಂದ್ರ ಆ ಉಗ್ರ ಇನ್ನ ಆ ಪಾಟೀಲನ್ನ ಈ ಊರಾಗ ಹಡ್ಡು ಕಳ್ಸವ್ ನಾನ. ಲಪಂಗ್ ನನ್ನ ಮಕ್ಳು ಪಾಪ ಅವ ರಾಮಚಂದ್ರ ಬೆಂಗಳೂರು ಸಿಟಿಯಾಗ ದೊಡ್ಡ ನೌಕರಿ ಮಾಡ್ತಿದ್ದೇನ್ರಿ. ಅಂತ ನೌಕರಿ ಬಿಟ್ಟು ಅಂತಮ್ರ ಜೊತೆ ಆದರ್ಶ ರೈತ ಆಗಿ ಬದುಕ್ಬೇಕಂತ ಇಲ್ಲಿ ಬಂದು ಪಾಪ ಅದು ಮಂದಿ ಹೊಲ ಹೋಗಿ ದುಡಿದು ಏನೋ ಒಂದು ಕೆಲಸ ಮಾಡ್ತಿದ್ದ. ಅಂತ ಆದರ್ಶ ಆದ ರೈತನ ಹೆಂಡತಿ ಕೆಡಿಸಿ ಬಲಿ ತಗೊಂಡಾರ್ರಿ. ಹೋಗ್ಲಿ ಬಿಡ್ರಿ, ಯಾರ ಹಣೆ ಬರ್ದಾಗ ಏನಾಗೋದೈತಿ ಅದು ಹೊಕ್ಕೈತೆ. ಈ ನನ್ನ ಹಣೆ ಬರ್ದಾಗಂತೂ ಈ ಮಸುಡಿಗಂತೂ ಒಂದು ಹಾಳಾದ ಒಂದು ಹೆಂಡತಿ ಸುಖ ಅಂತೂ ಸಿಗ್ಲಿಲ್ರಿ, ಸಿಗಲೇ ಇಲ್ಲ. ಎಲ್ಲಿ ಐತೋ ಏನೋ ಆ ಶಿವನೇ ಬಲ್ಲ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ ಕೆಲಸವ ಸಿಗದೆ ದಿನಾಲದಾಡಿ ಎಲ್ಲರ ಕೈಲಿ ಉಗಿಸಿಕೊಳ್ಳೋ ವೇಸ್ಟ್ ಬಾಡಿಗಳು. ಥೂ ಥೂ ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಈ ಮುದುಕರ್ಗೆ ಮನಿ ಮಠ ಇರ್ತಾವಲ್ಲ ಅಂತನ ನಡು ರಸ್ತಾನ ಬಂದು ನಿಂತ್ಬಿಡ್ತಾವ. ನಮ್ಮಂತ ಹರಿಯಾದ ಹುಡುಗರ್ಗೆ ತಡ ಮಾಡೋದ್ರಾದ್ರ ನೆಲಕ್ ಬಿದ್ದು ಕಾಲನ್ ಚಿಪ್ ಮುರ್ಕೊಂತವ್ರು. ಏ ಮುದ್ಕ,
ಅಲ್ಲ ಇವನ ಇವ ಎಲ್ಲಿ ಅವನ್ಲೇ? ಹಾ ಏ ಏಯ್ ಏನಿದು ಯಾರಿಗಿಂತಪ್ಪ ಮುದುಕ ಅಂತ?
ನಿನಗ ಅಂದಿದ್ದ.
ಲೇ ತಮ್ಮ, ನಿಮ್ಮಂತ ಹರಿಯಾದ ಹುಡುಗರ್ನ ಹಿಂಗ್ ಕಟ್ಟಿ ಡಾವ್ ಕಟ್ಟಿ ಹಿಂಗ್ ಹೋಗದ್ನಿ ಅಂದ್ರ ಅಲ್ಲಿ ಹೋಗಿ ಮೂರಂತ ಮ್ಯಾಗ ಬೀಳ್ತದೆ. ಇತ್ತಾಗ ಹೋಗದ್ನಿ ಅಂದ್ರ ಆ ಬಂಡ್ರ ಗಲ್ಲರ್ ದಡ್ಡ್ಯಾಗ ಬಿದ್ದು ನೀರು ಬೇಡ್ತಿ ಮಗನ ನೀರು.
ಅಲ್ರಿ, ಕೈಲಿ ಆಲಾರ್ದ ಮೈಲ ಪರ್ಚ್ಕೊಂಡ್ರಂತ ಇವತ್ತಿಲ್ಲ ನಾಳೆ ಗೋರಿಂಗ್ ಹೋಗಂತ ನನ್ನ ನೆಲಕ್ಕೆ ಹೋಗಿತ್ಯಾ ನೀನ?
ಲೇ ತಮ್ಮ, ಲೇ, ಒಂದು ವಯಸ್ಸಿನಾಗ ಯಾರು ತಡೆದಿಲ್ಲ ನನ್ನ ಮುಂದ.
ಗಣಸೂರ್ನ ಉಳ್ದಿಲ್ಲ ಅಂತ ಕಾಣ್ತೈತ್ರಿ ಇವ. ನಮ್ ಕಂಟೆ ಹೊತ್ತಿನ ಹಳೆ ಮುದ್ಕಾರ್ನ ಉಳಿದಿರ್ಬೇಕ. ಹೋಗ್ಲಿ ಬಿಡ್ರಿ, ನೀ ಆ ಬಾಲಿ ತೈಲ ಉಗ್ರನ್ ಕೈಯನ್ ಹಾಳನ್ರಿ.
ಲೇ ತಮ್ಮ ಬಾಯ್, ನಿನ್ ಕಣ್ಣಿಗರ ಹೆಂಗ್ ಕಾಣ್ತೀನಿ ನಾನು? ಅಲ್ಲಲ್ಲಿ ನಂದ ಸಾಕ್ಬೇಕಾದಷ್ಟು ಆಸ್ತಿ ಐತೆ, ನಂದ ಸಾಕ್ಬೇಕಾದಷ್ಟು ಆಸ್ತಿ ಐತೆ, ಇನ್ನೊಬ್ರು ಆಳು ನಾ ಯಾಕಾಗ್ಲಿ? ನೋಡ್ತಮ್ಮ, ನಾವು ಮೊದಲ ರಾಜಕೀಯ ಮಂದಿ, ದೊಡ್ಡ ದೊಡ್ಡವ್ರು ಕೊಡ್ತೀವಿ. ದೊಡ್ಡ ದೊಡ್ಡವ್ರಂದ್ರೆ ಅಂತಿಂತಾರಲ್ಲ, ನಮ್ಮ ಹಾಲಿ CM Siddaramaiah, trouble shooter DK Shivakumar. ಅಷ್ಟಲ್ಲೋ ತಮ್ಮ, ನಮ್ಮ ಉತ್ತರ ಕರ್ನಾಟಕದ ಹುಲಿ ಬಸವರಾಜ ಪಾಟೀಲ್ ಯತ್ನಾಳ್ ಅಂತವ್ರು ಮಾಡಿರ್ತೀವ.
ಏ
ಹೌದು, ಮತ್ತೆ ನೀ ಯಾರ ಮನಿ ಆಳಪ್ಪ ಮಗನ?
ಹಾಳಾಗಿ ದುಡಿದು ಅರಸೆ ಆಗಿ ನಾವು ಪಕ್ಕಾ ರೈತ. ನಾನು ಇನ್ನೊಬ್ಬರ ಮನೆ ಹಾಳಾಗಿ ದುಡು ಹಣೆ ಬರ ನನಗ್ ಬರ್ದಿಲ್ಲ ಭಗವಂತ.
ಲೇ ತಮ್ಮ, ನೀನು ಹಂಗ ತಿಳಿದಿದಿ, ನಾವು ಹಿಂಗ ಹೇಳ್ತೀವಿ, ರೈತರ ಹಾಳಾಗಿ ದುಡಿಯುವಷ್ಟು ಅರಸರಾಗಿ ಮೆರೆಯುವವರ ನಮ್ಮಂತ ರಾಜಕೀಯ ಮಂದಿ.
ಅಂದ್ರ ನೀ ದುಡ್ದರ್ದು ಹೇಳ್ತೀನ ಮಂದಿ ಅಂದಾಗ ಆತ.
ಲೇ ತಮ್ಮ, ನಾವ್ ಯಾಕೆ ದುಡ್ದವ್ರು ಹೇಳ್ತೀನಕೋನ್ಲೆ, ನಮ್ಗೇನ್ ಕಡಿಮೆ ಮಾಡ್ಯಾನ ದೇವ್ರು? ಹೋಗ್ಲಿ ಬಿಡ, ಬಾ ಬಾ ಇಲ್ಲಿ ಬಾ. ಅಲ್ಲೋ ತಮ್ಮ, ಅಲ್ಲ ತಪ್ಪು ತಿಳ್ಕೊಬೇಡ. ಅಲ್ಲ ಮತ್ತೆ ಕಣ್ಣೆ ಏನ್ರ ಅದಾವನ ತಮ್ಮ?
ಯಾರಿ ನಿಮ್ ತಮ್ಮಗನ್ರಿ?
ಇಲ್ಲ, ಆ ಇಡ್ಲಿ ಛತ್ರಪ್ಪ ಹೋಳ್ಗಿ ಚೆನ್ನಪ್ಪ ಮಾಡಿಬಿಡು ಏನೋ ಒಂದು. ಏ ಮರೆ, ಅವ್ರಿಗೆ ಹೆಂಡ್ರು ಮಕ್ಕಳು ಮೊಮ್ಮಕ್ಕಳು ಎಲ್ಲಾದರು. ಅಲ್ಲೋ ಮಾಮ, ಈ ಚಂದ ಮಾಮನಂತ ಚಲೋನ್ ಮುಖ ನೋಡಿದ್ರ ಲಗ್ನ ಆದವ್ರಂಗ ಕಾಣುತ್ತೇನ್ ನಿನ್ ಮಸ್ತು ಕಣ್ಣಿಗೆ?
ಅಲ್ರಿ, ನನ್ನಂತ ಚಂದ್ರಾಮನ ಅಂತ ಹುಡುಗರಿಗೆ ಕಣ್ಣೇ ಸಿಗೋದು ಕಷ್ಟ ಐತೆ. ಇನ್ನಂತ ನಿಮ್ಮಂತ ಮುದುಕರಿಗೆ ವೆಂಕಟರಮಣ ಗೋವಿಂದ ಗೋವಿಂದ, ಶ್ರೀಮದ್ ರಮಣ ಗೋವಿಂದ ಗೋವಿಂದ.
ತಮ್ಮ, ಈ ಮಾತು ಹಿಂದಕ್ ತಗೋ. ನನಗ್ ಕನ್ಯೆ ಸಿಗುದಿಲ್ಲ ಅಂದಿ ಅಂದ್ಮೇಲೆ ಇನ್ನು ಮುಂದೆ ನೋಡ್ತಾರೋ ನಿನ್ನ ಕಣ್ಣೆದುರಿಗೆ ಇದ ಊರಾಗ ಒಂದ್ ಚಲೋ ಕನ್ಯಾ ನೋಡಿ ಮದ್ವಿ ಮಾಡ್ಕೊಳ್ಳಿಲ್ಲ ಅಂದ್ರ
ಕಂಡೆ ಕಂಡೆ ಹೊತ್ತಿನ ಮಡಿಕೆ ಕಂಡೆ ಹೊತ್ತಿನ, ಏ ಕಂಡೆ ಹೊತ್ತಿನ ಮಡಿಕೆ ಕಂಡೆ ಹೊತ್ತಿನ
ನನ್ನ ಹೆಸರು ಏ ಕಂಟೆವತ್ತಿನ ಯಾಕೆ ಮಾಡ್ಕೊಳಪ್ಪ ಇಲ್ಲಿ? ಏನೋ ವಯಸ್ಸಾಗ ಸಣ್ಣ ವಯಸ್ಸು ಹುಡುಗಿನ ಮಾಡ್ಕೊಂತೀನಿ.
ಕಂಡೆ ಯಾಕೆ ಮಡಿಕೆ?
ನನಗೆ ಹೆಣ್ಣು ಕೊಡ್ಲಾರ್ದಾರ ಯಾರು ಮಂದಿ ಜಗ್ ಮಂದಿ ಅದಾರು. ಮಾಡ್ಕೊಳ್ಳಿಲ್ಲ ಅಂದ್ರ ನನ್ನ ಹೆಸರು ಪತಿ ಶ್ರೀಪತಿನೇ ಅಲ್ಲ.
ಹಾ ಹಾ
ನಿನ್ ಕೂಡ ಮಾತಾಡೋಷ್ಟು ಪುರ್ಸೊತ್ ನನಗಿಲ್ಲ.
ಹಾ ರೈಟ್ ಹೇಳ ಮತ್ತೆ ಯಾಕೆ ನಿಂತಿ? ಹಾಂ ಹಾಂ
ಇನ್ನೇನ್ ಬಿಟ್ಟೆ ಹಾಕಿಲ್ಲ, ಅವಾಗ ತೋರಿಸ್ತೀನಿ ಈ ಶ್ರೀಪತಿ ಪವರ್ ಏನಂತ. ಬರ್ತೇನೆ ತಮ್ಮ, ಬರ್ತೇನೆ.
ರೈಟ್ ಹೇಳು.
ಅಲ್ರಿ, ಇವ್ರಂಥವ್ರು ಅಡ್ಡಾಡಕತ್ತಿದ ಮೇಲೆ ನಮ್ಮಂಥ ಹುಡುಗರಿಗೆ ಕನ್ಯೆ ಸಿಗೋದು ದುರ್ಬಲ ಐತ್ರಿ ಈಗಿನ ಕಾಲದಾಗ. ಆ ಮದ್ರಂಗಿ ಒಂದು ವಾರನ ಆತ ಎಲ್ಲಿ ಹೋಗಿರ್ಬೇಕಂತೀನಿ, ಒಟ್ಟ ಬೆಟ್ಟಿನಾಗಿಲ್ಲ. ಅಕ್ಕಿನ ಕಾಣುವರೆಗೂ ನನ್ನ ಸಮಾಧಾನ ಇಲ್ಲ. ಎಲ್ಲಿ ಹೋಗಿರ್ಬೇಕು ನೋಡಿ ಬರ್ತೇನ್ರಿ ಅಕ್ಕಿನ. ಎಲ್ಲಿರುವೆ ಮನವ ಕಾಣುವ ರೂಪಸಿಯೇ, ಬಯಕೆಯ ಬಳ್ಳಿಯ ಮನವು.
ಮುತ್ತಪ್ಪ ಪೂಜಾರಿ, ಮುತ್ತಪ್ಪ.